ಒಂದು ಕೃಷಿ ಮೇಳದಲ್ಲಿ ಎರಡು ನಮ್ಮ ಕೃಷಿ ಮೇಳ ಉದ್ಘಾಟನೆ, ಮಳಿಗೆಗಳ ಉದ್ಘಾಟನೆ ಮಾಡಿದಂಥವ್ರು ಶ್ರೀಮಾನ್ ಎಸ್ ಟಿ ಪಾಟೀಲ್ರು. ಸಾವಯವ ಗೊಬ್ಬರದ ಕಡೆನ ಹೆಚ್ಚು ಅವರು ಒತ್ತು ಕೊಟ್ಟು ಮಾತನಾಡಿದರು. ಆದರೆ ನಮ್ಮ ನಾಡಿನ ಶ್ರೇಷ್ಠ ವಿಜ್ಞಾನಿಗಳು, ವಿಶ್ರಾಂತ ವಿಜ್ಞಾನಿಗಳು, ಕೃಷಿ ವಿಜ್ಞಾನಿಗಳಾದಂಥ ಡಾಕ್ಟರ್ ಎಲ್ ಬಿ ನಾಯ್ಕರವರು ಈ ಪೆಸ್ಟಿಸೈಡ್ಸು, ಇನ್ಸೆಕ್ಟಿಸೈಡ್ಸ್, ಕ್ರಿಮಿನಾಶಕ, ರೋಗನಾಶಕ ಔಷಧಗಳ ಸಿಂಪರಣೆ ಮತ್ತು ಕೆಮಿಕಲ್ ಫರ್ಟಿಲೈಸರ್, ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದ ದೂರ ಆಗೋದು ಅದು ಸರಿಯಲ್ಲ ಅನ್ನುವಂಥ ಮಾತು ಹೇಳಿದರು. ಇವರಿಬ್ಬರ ಮಧ್ಯದಲ್ಲಿ ನಾ ಏನು ಮಾತಾಡ್ಬೇಕಂದ್ರೆ ನನಗೆ ಭಾಳ ಕಷ್ಟ ಆಗಿದೆ. ಆದ್ರೆ ಅವರು ಸಮಾರೋಪ ಮಾಡೋ ಮುಂದೆ ಡಾಕ್ಟರ್ ನಾಯ್ಕ್ ಅವರು ಹೇಳಿದರು, ನೀವು ಸಾವಯವ ಗೊಬ್ಬರನೂ ಬಳಕೆ ಮಾಡಿರಿ, ಅದ್ರ ಅದನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಬೇಡ್ರಿ. ಅದ್ರ ಜೊತೆಗೆ ಈ ಒಂದು ರಾಸಾಯನಿಕ ಗೊಬ್ಬರಗಳು, ಎನ್ ಪಿ ಕೆ ಮತ್ತು ಲಘು ಪೋಷಕಾಂಶಗಳು, ಮೈಕ್ರೋನ್ಯೂಟ್ರಿಯೆಂಟ್ಸು, ಇವುಗಳ ಇವುಗಳನ್ನು ಕೂಡ ತಾವು ಬಳಕೆ ಮಾಡಬೇಕು. ಇವತ್ತು ಪೆಸ್ಟಿಸೈಡ್ಸ್ ಮತ್ತು ಇನ್ಸೆಕ್ಟಿಸೈಡ್ ಅಂದರೆ ರೋಗಗಳ, ಸಸಿಗಳಿಗೆ ರೋಗ ಬಂದಾಗ, ಕೀಟದ ಬಾಧೆ ಆದಾಗ ಔಷಧಗಳನ್ನು ಕೂಡ ನೀವು ಸಿಂಪರಣೆ ಮಾಡಬೇಕು. ಇವನೇನೂ ಮಾಡಲಿಲ್ಲ ಅಂದ್ರೆ ಭಾಳ ಕಷ್ಟ. ಇವತ್ತು ಏನಾಗಿದೆ ಅಂದರೆ ಭಾಳಷ್ಟು ಕಡೆ ನಾನು ಕೇಳಿದ್ದೀನಿ, ಇದರ ರೆಸಿಡ್ಯೂಯಲ್ ಇಫೆಕ್ಟ್ ಇರ್ತದಂತಾರೆ. ಇವತ್ತು ನಾನು ದ್ರಾಕ್ಷಿ ಬೆಳೆಗಾರ, ನಾನು ಒಬ್ಬ ತೋಟಗಾರಿಕೆ ಬೆಳೆಗಾರ, ನಾನು ತಲೆತಲಾಂತರದಿಂದ ಕೃಷಿ ಕುಟುಂಬದಲ್ಲಿದ್ದವ. ಇವತ್ತಿಗೂ ಕೂಡ ನನಗೆ ಕೃಷಿ ಬಗ್ಗೆ ಇರ್ತಕ್ಕಂಥ ಅಪಾರವಾದ ನಂಬಿಕೆ, ವಿಶ್ವಾಸ ಇನ್ನೊಂದು ಕ್ಷೇತ್ರಕ್ಕೆ ಇಲ್ಲ. ಬಹಳಷ್ಟು ಉದ್ಯಮಗಳಲ್ಲಿ ಭಾಗವಹಿಸಿರ್ಬೋದು, ಬ್ಯಾಂಕ್ಗಳು ಸ್ಥಾಪನೆ ಮಾಡಿರ್ಬೋದು, ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿರ್ಬೋದು, ರಾಜಕಾರಣದಲ್ಲಿ ದೀರ್ಘಕಾಲನೂ ಇರ್ಬೋದು. ಆದರೆ ಕೃಷಿಯಲ್ಲಿ ಸಿಗುವಂಥ ತೃಪ್ತಿ, ಎಸ್ ಟಿ ಪಾಟೀಲ್ ಏನು ಹೇಳಿದರು, ಆ ತೃಪ್ತಿ ನನಗೆ ಮಾತ್ರ ಇದೆ. ಇಲ್ಲಿವರೆಗೂ ನಮ್ಮ ಒಂದು ಗುಂಟೆ ಜಮೀನು ಯಾರಿಗಾದ್ರ ಪಾಲ್ ಪಾಲ್ನಾಗ ಕೊಡೋದು, ಏನೇನು ಹೇಳ್ತಿರಲ್ಲ, ಲಾವಣಿ ಕೊಡೋದು ನಾ ಅಂತೂ ಮಾಡಿಲ್ಲ. ಇವತ್ತಿಗೂ ನೂರಾರು ಎಕರೆ ಜಮೀನುಗಳನ್ನ ವಹಿವಾಟು ಮಾಡುವಂಥ, ನಾನಾ ಸ್ವತಃ ಹೋಗಿ ನೀರು ಹಾಸ್ಬೇಕು, ಗಳೆ ಹೊಡಿಬೇಕಂತೇನಿಲ್ಲ. ಅದನ್ನು ಕುಟುಂಬದಿಂದನೇ ಸ್ವಂತ ಕಲ್ಟಿವೇಶನ್ ಮಾಡುವಂಥ ಒಂದು ವ್ಯವಸ್ಥೆ ನಮ್ಮ ತಂದೆ, ನಮ್ಮ ಅಜ್ಜನ ಕಾಲದಾಗಿಂದ ಏನಿತ್ತು ಅದನ್ನು ನಾನು ಮುಂದುವರ್ಸ್ಕೊಂಡು ಬಂದೀನಿ. ಯಾಕಂದ್ರೆ ಅದು ಕೃಷಿ ಬಗ್ಗೆ ನನಗೆ ಅಪಾರ ಪ್ರೀತಿ, ವಿಶ್ವಾಸ ಇದೆ ಅನ್ನೋದು. ಒಂದು ಒಂದು ಗುಂಟೆ ಜಮೀನು ಸ್ವಂತ ಮಾಡೋಂಗಿಲ್ಲ, ಯಾರಿಗಾರ ಲವಣಿ ಕೊಟ್ಬಿಡೋದು, ಪಾಲ್ನ್ಯಾಂಗ್ ಕೊಡೋದು, ಹೊಲ ಸಮೀಪ ಹೋಗ್ಲಾರ್ದಂತ ಭಾಷಣಕಾರನ್ನು ನೋಡಿದ್ವಿ. ಆದ್ರೆ ಇವತ್ತು ಕೃಷಿ ಇದನ್ನ ನಮ್ಮ ರೈತರು ಉದ್ದರಿಗೆ ಅಡ್ಡ ಬಿತ್ತು ಬಿಟ್ರೆ ಕೆಲಸ ಆಗತ್ತೆ ಅಂತೇಳಿ ತಿಳ್ಕೊಂಡಿದ್ರೆ ಬಹಳ ತಪ್ಪು. ನನ್ನ ದೃಷ್ಟಿಯಲ್ಲಿ ಇದು ಕೃಷಿ ಏನಿದೆ, ಕೃಷಿ ವಿಜ್ಞಾನ ಅತ್ಯಂತ ಕಠಿಣವಾದಂಥ ಒಂದು ವಿಜ್ಞಾನ. ನಾವು ಮಗ ಸರಿಯಾಗಿ ಸಾಲಿ ಕಲಿದೇ ಇದ್ರೆ, ಮ್ಯಾಲಿಂದ ಮೇಲೆ ಉತ್ತೀರ್ಣ ಆಗದೇ ಇದ್ರೆ, ಹೆಗಲ ಮ್ಯಾಗ ಬಾರ್ಕೋಲ್ ಹಾಕಿ ನೀವು ಒಕ್ಕಲ್ತನಕ್ಕೆ ಹೋಗ್ಲಿಪ್ಪ ಅಂತಾರೆ. ಅದು ಯಾವ ರ್ಯಾಂಕ್ ಹೋಲ್ಡರ್ ಇರ್ತಾನೆ, ಗೋಲ್ಡ್ ಮೆಡಲಿಸ್ಟ್ ಇರ್ತಾನೆ, ಅವ್ರನ್ನ ನೌಕರಿ ಕಳಿಸ್ತಾರೆ. ಅದು ತದ್ವಿರುದ್ಧ ಆಗ್ಬೇಕು ನನ್ನ ದೃಷ್ಟಿಯಾಗಿ. ರ್ಯಾಂಕ್ ಹೋಲ್ಡರು, ಗೋಲ್ಡ್ ಮೆಡಲಿಸ್ಟ್ ಇದ್ದವ್ರನ್ನ ಕೃಷಿಗೆ ತರ್ಬೇಕು. ಈಗೇನು ಡುಮ್ಕಿ ಹೊಡೆದಿರ್ತಾರಲ್ಲ ಮೇಲೆ ಮೇಲೆ, ಅವ್ರೇನು ನೌಕರಿ ನಿಭಾಯಿಸ್ತಾರೆ, ಏನು ಕಾಸ್ಟ್ ಇಲ್ಲ ಅಲ್ಲಿ. ಈ ಇವತ್ತು ನೌಕರಿ ನಿಭಾಯಿಸೋದು ಅಲ್ಲ, ಅವರು ಮತ್ತೆ ನೌಕರರು ನನ್ನ ಮ್ಯಾಗೆ ಸಿಟ್ಟಿಗೆ ಆಗ್ಬಾರ್ದು. ಭಾಳ ಸರಳವಾದದ್ದು. ಅದ್ರ ಬಗ್ಗೆ ನಾ ಆಳಕ್ಕೆ ಹೋಗುವುದಿಲ್ಲ, ಇದು ವೇದಿಕೆನೂ ಅಲ್ಲ, ಅದ್ರ ಬಗ್ಗೆ ಮಾತನಾಡುವುದು ಸರಿಯಲ್ಲ.